ದಾನ, ಅನ್ನದಾನ ಎನ್ನುವಂಥದ್ದು ಶ್ರೇಷ್ಠ ದಾನ ಅಂತೇಳಿ ಕರೀತೇವೆ ನಾವು. ಅಂತಹ ಒಂದು ಶ್ರೇಷ್ಠ ದಾನವನ್ನ ಇವತ್ತಿಗೂ ಕೂಡ ಮಾಡು ಮಾಡ್ತಾ ಬರುವಂತಹ ಸ್ವಾಮೀಜಿಯ ಬಗ್ಗೆ ನಾನು ಹೇಳಬೇಕಿದ್ರೆ, ಸುಮಾರು ನಲವತ್ತು ನಲವತ್ತೈದು ಮಕ್ಕಳು ಈ ಆಶ್ರಮದಲ್ಲಿದ್ದುಕೊಂಡು ಆ ಶಾಲೆಗೆ, ಹೈಸ್ಕೂಲಿಗೆ, ಪ್ರೈಮರಿಗೆ, ಕಾಲೇಜಿಗೆ ಹೋಗಿಕೊಂಡು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ರು. ಯೋಗ, ಧ್ಯಾನ, ಆ ಕಲಿಕೆಯಲ್ಲಿ ಕೂಡ ಅವರು ಮಕ್ಕಳು ತೊಡಗಿಕೊಂಡು ತನ್ನನ್ನು ತಾನು ಅದರಲ್ಲಿ ತೊಡಗಿಸಿಕೊಂಡು ಆ ಮಕ್ಕಳು ತುಂಬಾ ಹುಷಾರಾಗ್ತಾ ಇದ್ರು. ಬಹುಶಃ ಬರ್ತಾ ಬರ್ತಾ ಇರುವ ಹಾಗೆ ಇವತ್ತು ನಮ್ಮ ಆಶ್ರಮದಲ್ಲಿ ಆ, ಮಕ್ಕಳು ಬಹುಶಃ ಇಲ್ಲ. ಅದೊಂದು ನಮಗೆ ಬೇಸರದ ವಿಷಯ ಕೂಡ ಆಗಿದೆ. ದಯ ಇದು ಆದ್ರೆ ಈ ಆಶ್ರಮದಲ್ಲಿ ಮಕ್ಕಳು ಯಾರಿಗೆ ಕಲೀಲಿಕ್ಕೆ ಇಂಟ್ರೆಸ್ಟ್ ಇದೆಯೋ ಯೋಗದ ಬಗ್ಗೆ, ಧ್ಯಾನದ ಬಗ್ಗೆ, ಎಷ್ಟೋ ಸಲ ಸ್ವಾಮೀಜಿ ಹೇಳುದುಂಟು, ಯಾರಿಗೆ ಕಲೀಲಿಕ್ಕೆ ಆಸಕ್ತಿ ಇದೆಯೋ ಆ ಮಕ್ಕಳಿಗೆ ಖಂಡಿತವಾಗಿ ಕೂಡ ನಾವು ಕಲಿಸ್ತೇವೆ, ಆ ಮಕ್ಕಳು ಅದರ ಪ್ರಯೋಜನವನ್ನು ಪಡ್ಬೇಕು ಅಂತ ಹೇಳಿ. ಈ ಒಂದು ಸ್ವಾಮೀಜಿಯ ಇಳಿ ವಯಸ್ಸಿನಲ್ಲಿ ಸುಮಾರು ಒಂದು ಎಂಬತ್ತು ಎಂಬತ್ತೊಂದು ವರ್ಷ ಆಗಿದ್ರು ಕೂಡ ಅವರು ಒಬ್ಬ ಯುವ ಯುವಕನಂತಹ ಒಂದು ಶಕ್ತಿ ಅವರಲ್ಲಿ ಇದೆ. ತಾನು ನನಗೆ ಏಜ್ ಆಗಿದೆ ಅಂತ ಹೇಳುವಂತಹ ಅದನ್ನ ತೋರಿಸ್ಕೊಳ್ಳೋದಿಲ್ಲ. ಇವತ್ತಿಗೆ ಕೂಡ ತ ಯುವಕರಾಗಿ ಆ ಒಂದು ಎಲ್ಲ ಕಾರ್ಯಗಳನ್ನ ಅವರು ಮಾಡ್ತಾರಲ್ವಾ, ಅದಕ್ಕೆ.
ಹಾಗೂ ವೇದಿಕೆಯನ್ನು ಅಲಂಕರಿಸಿರುವಂತಹ.
ಪುಸ್ತಕಗಳನ್ನು ನಿಮಗೆ ಬರೀಲಿಕ್ಕೆ ಕಷ್ಟ ಆಗ್ಬಾರ್ದು, ತೊಂದರೆ ಆಗ್ಬಾರ್ದು, ಮನೆಯ ಪರಿಸ್ಥಿತಿ ಹೇಗೆ ಇರಲಿ, ಒಳ್ಳೆ ಒಳ್ಳೆ ರೀತಿಯ ಶಿಕ್ಷಣಕ್ಕೆ ಅವರಿಗೆ ಇದು ದಾರಿ ಆಗ್ಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಪ್ರತಿ ವರ್ಷ ಹಲವಾರು ಸಾವಿರ ರೂಪಾಯಿಗಳನ್ನು ಒಂದು ಖರ್ಚು ಮಾಡಿ ನಿಮಗೆ ಪುಸ್ತಕ ಕೊಡ್ತಾರೆ. ಇದರ ಪ್ರಯೋಜನವನ್ನು ಪುಟಾಣಿ ಮಕ್ಕಳು ನೀವೆಲ್ಲ ಪಡಿಬೇಕು. ಮಾತಾಡುವಾಗ ಎಲ್ಲ ಕೇಳ್ಬೇಕು, ಆಯ್ತಾ? ಗಮನ ಇಟ್ಟು. ನಾವು ಭಾಷಣ ಮಾಡುದು ಯಾಕೆ? ನನಗೆ ಭಾಷಣ ಮಾಡ್ಲಿಕ್ಕೆ ಇಷ್ಟ ಉಂಟು ಅಂತಲ ಅಲ್ಲ, ನಿಮಗೆ ಏನಾದ್ರೂ ಹಿರಿಯರು ಒಂದ್ ಎರಡು ಒಳ್ಳೆ ಮಾತನ್ನು ಹೇಳ್ತಾರೆ, ಬಾಯಿಗೆ ಕೈ ಹಾಕ್ಬಾರ್ದು, ಆಯ್ತು? ಉಗುರು ಕಚ್ಚಬಾರ್ದು, ಗಲೀಜಿರ್ತದೆ ಉಗುರಲ್ಲೆಲ್ಲ ತುಂಬಾ. ಹಾಗೆ ಮಕ್ಕಳು ಇದರ ಪ್ರಯೋಜನ ಪಡ್ಕೊಳ್ಳಿ. ಸ್ವಾಮೀಜಿಯವರು ಹಾಕಿಕೊಟ್ಟ ತುಂಬಾ ಹಲವಾರು ಮಕ್ಕಳಿಗೆ ನ್ಯಾಯ ನೀತಿ ಬೋಧನೆಯ ಪುಸ್ತಕಗಳನ್ನು ಸಹ ಸ್ವಾಮೀಜಿಯವರು ಬರಿತಾ ಇದ್ದಾರೆ. ಸುಮಾರು ಇನ್ನೂರಕ್ಕಿಂತ ಜಾಸ್ತಿ ಕೃತಿಗಳಾಗಿದೆ ಆಗಿದೆ ಇನ್ನೂರ ಮೂರು ಕೃತಿಗಳು. ಅವರ ಒಂದೇ ಒಂದು ಉದ್ದೇಶ, ನೀವು ಸತ್ಪ್ರಜೆಗಳಾಗಿ ನಿಮ್ಮ ತಂದೆ ತಾಯಿಗಳಿಗೆ ನೀವು ಒಂದು ಆಧಾರ ಸ್ತಂಭವಾಗಿ, ಮತ್ತೆ ನಿಮ್ಮ ಜೀವನವನ್ನು ನೀವು ಅತ್ಯಂತ ಸುಂದರವಾಗಿ ರೂಪಿಸಿಕೊಂಡು ನಮ್ಮ ತಾಯಿನಾಡನ್ನು, ನಮ್ಮ ಭಾರತ ಮಾತೆಯನ್ನು ಕಾಪಾಡಬೇಕು, ಒಳ್ಳೆ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅಂತ ಸ್ವಾಮಿಯವರ ಉದ್ದೇಶ. ಅದನ್ನು ನಾನು ಮತ್ತೆ.
ಒಂದು ನೋಟ್ ಪುಸ್ತಕಗಳನ್ನ, ಅದರ ಜೊತೆಯಲ್ಲಿ ಮಕ್ಕಳಿಗೆ ಬೇಕಾಗುವಂತಹ ಈ ಶಾಲಾ ಉಪಕರಣಗಳನ್ನ ತಮ್ಮ ವಾಡಿಕೆಯಂತೆ ಪ್ರತಿ ವರ್ಷ ಶಾಲೆ ಆರಂಭ ಉತ್ಸವದ ಒಂದು ಸಂದರ್ಭದಲ್ಲಿ ಅವರು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷಗಳಿಂದ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ನಾನು ಈ ಊರಿಗೆ ಬಂದು, ಅಂದ್ರೆ ಸುಳ್ಯಕ್ಕೆ ಬಂದು ಸುಮಾರು ಇಪ್ಪತ್ತು ವರ್ಷಗಳಿಂದ ನಾನು ಗಮನಿಸ್ತಾ ಇದ್ದೇನೆ. ಸ್ವಾಮೀಜಿಗಳ ಒಂದು ಸ್ವಭಾವದಲ್ಲಿ ಯಾವುದೇ ವ್ಯತ್ಯಾಸ ಕಂಡಿಲ್ಲ. ಅವರು ಅದೇ ಪ್ರೀತಿಯನ್ನ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಅದೇ ಪ್ರೀತಿಯನ್ನ, ಅದೇ ವಿಶ್ವಾಸವನ್ನ ಉಣಬಡಿಸ್ತಾ ಇದ್ದಾರೆ. ಇದೊಂದು ಒಂದು ಕಾಲದಲ್ಲಿ ನಲವತ್ತೈವತ್ತು ಮಕ್ಕಳಿಂದ ತುಂಬಿ ತುಳುಕುವಂತಹ ಒಂದು ಆಶ್ರಮವಾಗಿತ್ತು. ಎಲ್ಲಾ ಮಕ್ಕಳಿಗೆ ಆ, ಆಗಲೇ ಮೇಡಮ್ನವರು ಹೇಳಿದ ಹಾಗೆ ಯೋಗ, ಶಿಕ್ಷಣ, ನೈತಿಕ ಸಂಸ್ಕಾರ, ಹಾಗೇನೆ ಕಲಿಕೆ ಉತ್ತಮ ರೀತಿಯಲ್ಲಿ ಹೆಸರನ್ನ ಮಾಡಿ ಈ ಒಂದು ಆಶ್ರಮಕ್ಕೆ ದೊಡ್ಡ ದೊಡ್ಡ ಹೆಸರನ್ನ ತಂದಿದ್ದಾರೆ. ಅದೇ ರೀತಿಯಲ್ಲಿ ಆ ಬೆಳವಣಿಗೆ ಆಗಿ ಬಂದಂತಹ ಒಂದೊಂದು ಈ ಒಂದು ಚೈತನ್ಯ ಸೇವಾಶ್ರಮ ಇತ್ತೀಚೆಗೆ ಮಕ್ಕಳ ಒಂದು ಕೊರತೆಯಿಂದಾಗಿ ಸ್ವಲ್ಪ ಬಣ ಬಣ ಅಂದ್ರೂ ಕೂಡ ಪ್ರತಿ ತಿಂಗಳಲ್ಲಿ ಒಂದು ಎರಡು ಮೂರು ಕಾರ್ಯಕ್ರಮ, ಸಾಮಾಜಿಕ ಕಾರ್ಯಕ್ರಮ, ಸಾಹಿತ್ಯ ಕಾರ್ಯಕ್ರಮ, ಸೇವಾ ಕಾರ್ಯಕ್ರಮಗಳು ಜರುಗುತ್ತಾ ಇರುವಂತದ್ದು ಈ ಭಾಗದ ಜನರಿಗೆ, ಈ ಭಾಗದ ಮಕ್ಕಳಿಗೆ, ಈ ಭಾಗದ ಒಂದು ಸಾಹಿತ್ಯ ಆಸಕ್ತರಿಗೆ ಬಹಳ ಉತ್ತಮ ರೀತಿಯ ಕಾರ್ಯಕ್ರಮಗಳ ಮೂಲಕ ಚೈತನ್ಯ ಸೇವಾಶ್ರಮ ಜನಜನಿತವಾಗಿದೆ.
ನೀವು ಕೊಡಿ, ನೀವು ಕೊಡಿ, ನೀವು ಕೊಡಿ, ನೀವು ಕೊಡಿ. ರಬ್ಬರ್ ಇಲ್ಲ.
ಇಲ್ಲಿ ಒಳಗುಂಟು ಸರ್,
ಹಾಂ, ಸರಿ ಸರಿ, ಒಂದು ಸಾಯಿಗೆ ತಗೊಂಡು
ಇದ್ರೊಳಗೆ ರಬ್ಬರ್ ಅದ್ರೊಳಗೆ
ಇದರಲ್ಲೇ ಹಾಕಿ.
ಸಾಯಿಗೆ ತಗೊಂಡು.
ಲೇಟ್ ಮಾಡುದು ಬೇಡ.
ಹಾಂ,
ಬುಕ್ ತಕೊಂಡವರು ಬನ್ನಿ ಆಯ್ತಾ? ಬುಕ್
ಹಾಗೆ ಹಾಗೆ ಬಂದ್ಬಿಡಿ ಇಲ್ಲಂದ್ರೆ.
ಬಾ ಬಾ ಬಾ.
ಬುಕ್ ತಕೊಂಡವರು ಬನ್ನಿ.
ಆಯ್ತು, ನಾನು ಇಲ್ಲ, ನಿಮ್ಮ ಹೆಸರೇನು?
ಅಲ್ಲಿ ಅಲ್ಲಿ ಅಲ್ಲಿ.
ಆಚೆ ನೋಡು, ಅಲ್ಲಿ ಅವರು ನೋಡು, ಇಲ್ಲಿ ಹಾಗೆ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು.
ಅಲ್ಲಿ ಎಲ್ಲಿ ನಿಂದ್ರು? ಆಚೆ ನಿಂತ್ರು. ಹಾ, ಹಾಗೆ.
ನಿಮ್ಮ
ನೋಡ್ಬೇಕು.